ನಮ್ಮ ಸೂರಿ ಸಂತೆ ಚಾನಲ್ನ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾನಿವತ್ತು ಬನಶಂಕರಿ ಬಿ ಡಿ ಎ ಕಾಂಪ್ಲೆಕ್ಸ್ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲಿ ಶ್ರೀಹರಿ ಟಿಫನ್ಸ್ ಅಂತ ಇದೆ ಅಂತೆ, ಭಾಳ ಚೆನ್ನಾಗಿದೆ ಅಂತೆ, ಭಾಳ ಹೈಜಿನಿಕ್ ಆಗಿ. ಬನ್ನಿ ನೋಡ್ಕೊಂಬರೋಣ, ನಿಜವಾಗ್ಲೂ ಆ ಟಿಫನ್ ಸೆಂಟ್ರ್ ಹೈಜಿನಿಕ್ ಆಗಿದೆಯಾ ಅಥವಾ ಸುಳ್ಳು ಹೇಳ್ತಾರಾ ಅಂತ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಆ ಟಿಫನ್ ಸೆಂಟರ್ ಹತ್ರ ಹೋಗಿ ನೋಡ್ಕೊಂಬರೋಣ.
ನೀವೇ ನೆಕ್ಸ್ಟ್ ಟೈಮ್ ಕೊಡಿ ಸರ್.
ಕೊಡಿ ಸರ್.
ಒಂದು ಹಾಫ್ ರೈಸ್ ಹಾಕಿ.
ತಗೊಳ್ಳಿ ತಗೊಳ್ಳಿ. ಅಣ್ಣ ನಮಸ್ತೆ.
ನಮಸ್ತೆ ಸರ್.
ಏನಣ್ಣ ತಮ್ಮ ಹೆಸರು?
ಸರ್ ಹರೀಶ್ ಅಂತ ಸರ್.
ಹರೀಶ್ ಅವರು.
ಹಾಂ, ಹೌದು ಸರ್.
ಓ, ನಿಮ್ಮ ಹೆಸರನ್ನೇ ಅಂಗಡಿಗೆ ಇಟ್ಟಿದ್ದೀರಾ?
ನಮ್ಮ ಹೆಸರಲ್ಲ ಸರ್, ಮಂಜುನಾಥ ಸ್ವಾಮಿ ಹೆಸರು sir.
ಓಕೆ Okay okay okay. ಯಾವ ಊರು ಸರ್ ತಮ್ಮದು actually?
ಸರ್ ನಮ್ಮದು Mandya district K R Pete, but ಹುಟ್ಟಿದಲ್ಲಿ ಜೀವನ ಮಾಡ್ಕೊಂಡಿದ್ದು ಇಲ್ಲಿ.
K R Pete. Okay okay okay.
ಇಲ್ಲಿ ಬಂದು ಒಂದು ಇಪ್ಪತ್ತೈದು ವರ್ಷ ಆಯಿತು ಸರ್.
ಬೆಂಗಳೂರಿಗೆ ಬಂದು
ಬೆಂಗಳೂರಿಗೆ ಬಂದು ಇಲ್ಲಿ ಇಪ್ಪತ್ತ್ಮೂರು ವರ್ಷ ಆಯಿತು ಸರ್.
ಇಲ್ಲಿ ಅಂಗಡಿ ಇಟ್ಟು.
ಹೌದು ಸರ್,
ಓಯ್, ಇಪ್ಪತ್ತ್ಮೂರು ವರ್ಷ ಹಳೆ ಅಂಗಡಿನೇ ಇದು?
ಹೌದು ಸರ್, ಹೌದು.
ಓಹೋ, ಓಕೆ.
ತ್ಯಾಗರಾಜನಗರದಲ್ಲಿ ನಮ್ದು S L V dosa camp ಅಂತ ಹೋಟ್ಲಿತ್ತು, ಅಲ್ಲೇ ಒಂದು ಹದಿನೈದು ವರ್ಷ ಸರ್ ಅಲ್ಲಿ.
ಹಾಂ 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 ಹಾಂ.
ಇದು ಇಪ್ಪತ್ತ್ಮೂರು ವರ್ಷ ಆಯಿತು.
ಅದು ಇದೆಯಾ ದೋಸೆ ಕ್ಯಾಂಪ್ ಈಗಲೂ?
ಹೌದು ಸರ್, ಹೌದು.
Okay okay. So ಅಂದರೆ ನೀವು ಮುಂಚೆ ಏನು ಮಾಡ್ತಾಯಿದ್ದೀರಿ ಸರ್ hotel ಮಾಡೋಕ್ಕೂ ಮುಂಚೆ?
ಮುಂಚೆ ಹೋಟ್ಲು ಮಾಡೋಕ್ಕಿಂತ ಮುಂಚೆ ಊರಲ್ಲಿ ಇದ್ವಿ ಸರ್, ಓದ್ಕೊಂಡಿದ್ವಿ ಊರಲ್ಲಿ.
ಹಾಂ ಹಾಂ ಹಾಂ.
ಬೆಂಗಳೂರಿಗೆ ಬಂದ್ವಿ.
ಓಕೆ
ಬೆಂಗಳೂರಿಗೆ ಬಂದಾದ್ಮೇಲೆ ಒಂದು ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ವಿ.
ಓಕೆ
ಒಂದು ಹೋಟ್ಲಲ್ಲಿ ಕೆಲಸ ಮಾಡಿದ್ಮೇಲೆ ನಾವೇ ಏನೋ ಸ್ವಂತ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ ಸರ್.
ಓಕೆ. ಏನು ಓದಿದ್ದೀರಾ ಸರ್ ತಾವು ಆ್ಯಕ್ಚುಲಿ?
ನಾವು ninth fail sir, but ಜೀವನ ಚೆನ್ನಾಗಿದೆ ಸರ್.
Okay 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 okay. ಅಲ್ಲ, ನಾವು ಜೀವನ ಮಾಡೋದಕ್ಕೆ ಓದು ಮುಖ್ಯ ಅಲ್ವೇ ಅಲ್ಲ ಸರ್?
ಹೌದು ಹೌದು
ಇವತ್ತು ಸಿ ಎ ಕೆಲಸ ಮಾಡೋ ಮನಸ್ಥಿತಿ ಇರಬೇಕಷ್ಟೇ.
ಹೌದು ಸರ್, ಹೌದು
ಸೊ ಹಾಗಿದ್ರೆ ಏನು ಬೇಕಾದ್ರೂ ಸಾಧಿಸ್ಬೋದು. ಓಕೆ. ಏನು ಸರ್ ನಿಮ್ಮ hotel special actually?
Sir. Special ವಾರದಲ್ಲಿ ಮೂರು ದಿನ ಸೋಯಾ ರೈಸ್ ಬಾತ್ ಮಾಡ್ತೀವಿ, ತುಂಬ ಫೇಮಸ್ಸು.
ಹಾಂ ಹಾಂ. ಓಕೆ
ಮತ್ತು idly ವಡೆ ಫೇಮಸ್ಸು.
ಓಕೆ.
ಮಂಡ್ಯದಿಂದ ಬೆಣ್ಣೆ ತರಿಸ್ತೀವಿ.
ಹಾಂ ಹಾಂ.
ಬೆಣ್ಣೆ ತುಂಬ ಒರ್ಜಿನಲ್ ಇರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ.
ಓಕೆ okay okay.
idly ವಡೆ ಬೆಣ್ಣೆ famous sir. ಹೌದು
Soya rice ಭಾಳ ಸ್ಪೆಷಲ್ ಸರ್ ಆ್ಯಕ್ಚುಲಿ, ಎಲ್ಲೂ ಕೇಳಿಲ್ಲ ನಾವು ಆ್ಯಕ್ಚುಲಿ ಇದುವರೆಗೂ.
ಹೌದು ಹೌದು. ಸೋಯಾ ರೈಸ್ ಬಾತು ಮಂಗಳವಾರ, ಶುಕ್ರವಾರ, ಭಾನುವಾರ ತುಂಬ ಫೇಮಸ್ ಸರ್ ಅದು.
ಹಾಂ ಹಾಂ ಹಾಂ.
ತುಂಬ ದೂರದಿಂದೆಲ್ಲ ಬರ್ತಾರೆ.
ಓಕೆ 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 ಓಕೆ. ಹಾಂ ಹಾಂ ಹಾಂ.
ಎಲ್ಲ ಜಾಗ ಬಿಡು.
ರಾಕಣ ನೀರು ಕೊಡು.
idly ಬೇಕು, ರೈಸು idly ಪಾರ್ಸಲ್ ಇದೆ.
idly
ಚಿತ್ರಾನ್ನ ಇದೆ, ಚಿತ್ರಾನ್ನ ಮೊಸರಿಲ್ಲ. ಹೋಗಿ.
ನೀರು ಕೊಡೋಣ.
ನೋಡಿ, ಇನ್ನೊಂದು ಆಮೇಲೆ ಕೊಡ್ಲಾ?
ಪಾರ್ಸಲ್.
ಒಂದು ಕೆಲಸ ಮಾಡಿ, ಅದೊಂದು ಮೂರು idly ಹಾಫ್ ರೈಸ್ ಮಾಡಿ.
ಒಂದು idly ಹಾಫ್ ರೈಸ್. idly ತೆಗಿತೀನಿ, idly ತೆಗಿತೀನಿ.
ಹಾಂ.
ನಿಮಗೆ ಎರಡು idly.
ಮೇಡಮ್ ನಮಸ್ತೆ.
ನಮಸ್ತೆ.
ಏನು ಮೇಡಮ್ ತಮ್ಮ ಹೆಸರು?
ನಿವೇದಿತಾ ಹಿರೇಮಠ.
ಓಕೆ, ಇದು ರೆಗ್ಯುಲರಾಗಿ ಬರ್ತೀರಾ ಮೇಡಮ್ ಇಲ್ಲಿ ತಾವು?
ಹಾ, ರೆಗ್ಯುಲರ್ ಆಗಿ ಬರ್ತೀವಿ.
ಓಕೆ, ಹೇಗಿದೆ ಟಿಫನ್ ಎಲ್ಲ?
ತುಂಬ ಟೇಸ್ಟಿಯಾಗಿದೆ, ಚೆನ್ನಾಗಿದೆ.
ಹಾಂ ಹಾಂ
ಆಯಿಲು ಅಷ್ಟೇ, ಒಳ್ಳೆ ಆಯಿಲ್, ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತಾರೆ.
ಹಾಂ ಹಾಂ
ಚೆನ್ನಾಗಿದೆ ಓವರ್ ಆಲ್.
ಓಕೆ, ನಿಮ್ಗೆ ಏನು ಫೇವ್ರೇಟ್ ಮೇಡಮ್ ಇಲ್ಲಿ?
ಇಲ್ಲಿ ಟೊಮೆಟೊ ರೈಸ್ ತುಂಬ favourite.
Tomato rice. Okay, so ಬಂದಾಗೆಲ್ಲ ಬೇರೆ ಬೇರೆ ವೆರೈಟೀಸ್ ಟ್ರೈ ಮಾಡ್ತಾ ಇರ್ತೀರಾ?
ಹಾಂ, ಟ್ರೈ ಮಾಡ್ತಾರೆ.
ಓಕೆ, ಪ್ರೈಸ್ ಎಲ್ಲ ಹೇಗಿದೆ ಮೇಡಮ್?
ಪ್ರೈಸ್ ಎಲ್ಲ ರೀಸನಬಲ್ ಆಗಿದೆ.
ರೀಸನಬಲ್.
ಆ್ಯಂಡ್ ಹಾಫ್ ರೈಸ್ ಬೇಕಂದ್ರೆ ಹಾಫ್ ರೈಸ್ ಕೊಡ್ತಾರೆ.
ಹಾಂ ಹಾಂ
ಆ, ಬೆಳಿಗ್ಗೆ ಹೊತ್ತು ಎಲ್ಲರೂ ಲಿಮಿಟಾಗಿ ಮಾಡೋರಿರ್ತಾರಲ್ಲ, ಸೊ ಚೆನ್ನಾಗಿರುತ್ತೆ.
ಓಕೆ.
idly, ದೋಸೆ, ದೋಸೆನೂ ಅಷ್ಟೇ ಆಯಿಲ್ಲೆಸ್ ಇರುತ್ತೆ.
ಹಾಂ ಹಾಂ ಹಾಂ
ಈ ಯೂಶಲಿ ಬೇರೆ ಕಡೆ ಎಲ್ಲ ತುಂಬ ಆಯ್ಲಿ ಆಯ್ಲಿ, ಟಚ್ ಮಾಡಿದ್ರೇ ದೋಸೆ ಆಯ್ಲಿ ಆಯ್ಲಿ ಇರುತ್ತೆ. ಇವ್ರದ್ದು ಆ ಥರ ಇರಲ್ಲ, ಯುನೀಕ್ ಆಗಿದೆ.
ಹಾಂ ಓಕೆ, ಸರಿ ಮೇಡಮ್. ಸೊ ಈ ಭಾಗದಲ್ಲಿ ನಿಮ್ಗೆ ಯಾರು ಒಳ್ಳೆ ಟಿಫನ್ ಸೆಂಟರ್ ಯಾವುದು ಅಂತ ಕೇಳಿ ನಿಮ್ಗೆ ರೆಫರ್ ಮಾಡ್ತೀರಾ ತಾವು?
ಡೆಫಿನೆಟ್ಲಿ.
Okay, right madam.
Hari tiffin is very good.
ಹಾಗೆ ಇಲ್ಲಿ ಎಲ್ಲರೂ ಬರ್ತಾರೆ, ಡಾಕ್ಟರ್ಸ್ ಬರ್ತಾರೆ, ಅಡ್ವೊಕೇಟ್ಸ್ ಬರ್ತಾರೆ, ತುಂಬಾ ಜನ ಬರ್ತಾರೆ. ಬೆಳಿಗ್ಗೆ ಹೊತ್ತು ತುಂಬಾ ಜನ ಬಂದು ಎಲ್ಲ ತಿಂತಾರೆ.
ಹಾಂ Okay
Not about the place, but the taste is very different.
Okay right.
Service ಅಷ್ಟೇ ಫಸ್ಟ್ ಕ್ಲಾಸ್,
ಹಾಂ
Service ಅಷ್ಟೇ.
ಭಾಳ ಫ್ಯಾಮಿಲಿ ಸರ್ವಿಸ್ ಕೊಡೋದು, ತುಂಬ ಚೆನ್ನಾಗಿದೆ.
ಹಾಂ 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 okay, thank you so much. Thank ಏನು ನಿಮ್ಮ ಹೆಸರು?
ರಾಜು.
ರಾಜು ಅವರು. ರೆಗ್ಯುಲರಾಗಿ ಇಲ್ಲಿಗೆ ಟಿಫನ್ ಬರೋದಾ?
ಹಾಂ,
ಓಕೆ, ಏನು ಇಷ್ಟ ನಿಮ್ಗೆ ಇಲ್ಲಿ?
ಎಲ್ಲ ಚೆನ್ನಾಗಿರುತ್ತೆ.
ಎಲ್ಲ ಚೆನ್ನಾಗಿರುತ್ತೆ. ಸೊ
idly
ಏನು ಚೆನ್ನಾಗಿರುತ್ತೆ?
idly, ರೈಸ್ ಬಾತು, ವಡೆ ಎಲ್ಲ ಚೆನ್ನಾಗಿರುತ್ತೆ.
ಹಾಂ ಹಾಂ ಎಲ್ಲ ಚೆನ್ನಾಗಿರುತ್ತೆ.
ಹ್ಞೂ, ದೋಸೆ.
ಸೊ ನೀವು ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀರಾ?
ಹ್ಞೂ,
ಹಾಂ, ರೇಟೆಲ್ಲ ಹೆಂಗಿದೆ?
ರೇಟು ಪರವಾಗಿಲ್ಲ.
ಪರವಾಗಿಲ್ಲ. ಸೊ ಕ್ಲೀನಾಗಿ ಇರುತ್ತೆ.
ಹಾಂ.
Sir, ಏನು ಸರ್ ತಮ್ಮ ಹೆಸರು?
ನನ್ನ ಹೆಸರು ಶ್ರೀನಿವಾಸ್ ಅಂತ.
ಶ್ರೀನಿವಾಸ್ ಅವರು. ಓಕೆ, ನೀವು ಇಲ್ಲಿ ರೆಗ್ಯುಲರ್ ಟಿಫನ್ ಮಾಡ್ತಾ ಇರ್ತೀರ ಸರ್ ಇಲ್ಲಿ?
ಹೌದೌದು, ನಾವು ಒಂದು ನಮ್ದು ಹೇರ್ ಕಟಿಂಗ್ ಶಾಪ್ ಇದೆ.
ಹಾಂ ಹಾಂ ಹಾಂ
ನಮ್ಮಲ್ಲಿ ಒಂದು ಎಂಟು ಜನ ವರ್ಕ್ ಮಾಡ್ತಾರೆ.
ಹಾಂ ಹಾಂ
ಅವರೆಲ್ಲರೂ ಇಲ್ಲೇ ಟಿಫನ್ ಮಾಡ್ತಾರೆ.
Okay okay.
ಹೌದಾ, ಪರ್ಮನೆಂಟು.
So regular customers ಇವರಿಗೆ.
ಹೌದೌದೌದು ಹೌದು.
ಓಕೆ, ಏನು ಸರ್ ವಿಶೇಷ ಇಲ್ಲಿ ಆ್ಯಕ್ಚುಲಿ ನಿಮಗೇನು ಇಷ್ಟ ಇಲ್ಲಿ?
ಎಲ್ಲ food ಚೆನ್ನಾಗಿರ್ತದೆ. ಒಂದು ಐದು ಐಟಮ್ ಅವ್ರದ್ದು ಇರೋದು.
ಹಾಂ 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 ಹಾಂ
ಒಂದು ರೈಸ್ ಬಾತ್ ಡೈಲಿ ಒಂದೊಂದು ರೈಸ್ ಬಾತ್ ಚೇಂಜ್ ಆಗುತ್ತೆ.
ಓಕೆ
ಅದರಲ್ಲಿ ಒಂದು ಚಿತ್ರಾನ್ನ ಪರ್ಮನೆಂಟ್ ಆಗಿರುತ್ತೆ.
ಓಕೆ.
ಅದು ಬಿಟ್ಟರೆ ನೆಕ್ಸ್ಟು ಒಂದು ದೋಸೆ, ತಟ್ಟೆ idly, ಉದ್ದಿನ ವಡೆ, ಮಸಾಲೆ ವಡೆ, ಇಷ್ಟೇ ಅವ್ರದ್ದು, ಬೇರೆ ಇನ್ನೇನು ಇರಲ್ಲ.
ಹಾಂ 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 ಓಕೆ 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 ಹಾಂ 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 ಹಾಂ
ಪ್ರತಿನಿತ್ಯ ಇದೇನೆ. ಡೈಲಿ ಬಾತ್ ಒಂದು ಮಾತ್ರ ಚೇಂಜ್ ಆಗುತ್ತೆ.
ಓಕೆ.
ನಾವು ವರ್ಕರ್ಸ್ಗೆಲ್ಲ ಐವತ್ತು ರೂಪಾಯಿ ಕೊಡ್ತೀವಿ.
ಸೊ ಹಾಂ ಹಾಂ
ಒಬ್ರಿಗೆ ಐವತ್ತು ರೂಪಾಯಿ ಕೊಟ್ಬಿಡ್ತೀವಿ.
ಓಕೆ okay okay right okay right right.
ಅವ್ರು ಹೊಟ್ಟೆ ತುಂಬ ಕೊಡ್ತಾರೆ. ಹೌದು, ನಾನು ಕೂಡ ಇಲ್ಲೇ ಟಿಫನ್ ಮಾಡ್ತೀನಿ. ಹೌದು
So ಅದು ಬಿಟ್ಟರೆ ಕೇಳೋಣ ಅಂದ್ಕೊಂಡೆ ನಿಮಗೆ. ಒಂದು ಇದು ಪ್ರೈಸ್ ಎಲ್ಲ ಹೇಗಿದೆ ಸರ್ ಇಲ್ಲಿ?
ಸರ್, ಹೊಟ್ಟೆ ತುಂಬ ಕೊಡ್ತಾರೆ ಸರ್.
ಓಕೆ.
ಬೇರೆ ಹೋಟ್ಲಲ್ಲೆಲ್ಲ ಕಪ್ಪಲ್ಲಿ ಹಾಕ್ಬಿಟ್ಟು ಇಷ್ಟು ಕೊಡ್ತಾರೆ.
ಹಾಂ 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 ಓಕೆ.
ಲೇಬರ್ಗೆ ಹೊಟ್ಟೆ ತುಂಬಲ್ಲ ಅಲ್ಲಿ. ಇಲ್ಲಿ ಹೊಟ್ಟೆ ತುಂಬ ಸ್ಪೂನಲ್ಲಿ ಎತ್ತಿ ಎತ್ತಿ ಹಾಕ್ತಾರೆ. ಬೇಕಾದ್ರೆ ಕೇಳಿದ್ರೆ ಇನ್ನೂ ಒಂದು ಸ್ವಲ್ಪ ಹಾಕ್ತಾರೆ.
ಓಹೋ ಹೋ, ಪರವಾಗಿಲ್ಲ.
ಹೌದು, ಅಕಸ್ಮಾತ್ ಅವರೇ ಕೇಳ್ತಾರೆ ಕೂಡ, ಒಂದು ಸ್ವಲ್ಪ ಹಾಕ್ಲಾ ಅಂತಾರೆ.
ಹಾಂ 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 <laughs> ಓಕೆ ಓಕೆ.
ಹೌದೌದು, ಹೋಟ್ಲಲ್ಲಿ ಲೇಬರ್ ಲೇಬ ಅಲ್ಲ ಅಲ್ಲ ಲೇಬರ್ಗೆ ಹೊಟ್ಟೆ ತುಂಬಲ್ಲ ಹೋಟ್ಲಲ್ಲಿ.
ಕೆಲವು ಕಡೆ ಅದೇ ಕಪ್ ಪ್ರೈಸ್.
ನೂರು ರೂಪಾಯಿ ಕೊಡಬೇಕು ಟಿಫನ್ಗೆ ಬೇರೆ ಹೋಟ್ಲುಗಳಾದರೆ.
ಹಾಂ ಹಾಂ ಕರೆಕ್ಟ್. ಹಾಂ ಹಾಂ
ಇಲ್ಲಿ ಇವರು ಮನುಷ್ಯನ ನೋಡಿ ಊಟ ಕೊಡ್ತಾರೆ.
ಓಕೆ ಓಕೆ.
ಹೌದು, ತೃಪ್ತಿಯಾಗಿ ತಿಂದ್ಬಿಟ್ಟು ಹೋಗ್ತಾರೆ.
ಸೊ ಅದೊಂದು
ಫಿಫ್ಟಿ ರುಪೀಸ್ಗೆ ಫಸ್ಟ್ ಕ್ಲಾಸ್ ಟಿಫನ್ನು, ಹೊಟ್ಟೆ ತುಂಬ ಟಿಫನ್.
ಓಕೆ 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 ರೈಟ್.
ಹಾಂ,
ಸೊ ನಿಮ್ಮ ಅಂಗಡಿಗೆ ಬರೋರು ಯಾರಾದರೂ ಕೇಳಿದ್ರೆ ಖಂಡಿತ ಇದೇ ಅಂಗಡಿ ರೆಫರ್ ಮಾಡ್ತೀರಾ?
ತುಂಬ ಜನ ಬರ್ತಾರೆ. ಅಫಿಷಿಯಲ್ಸ್ ಕೂಡ ಬಂದ್ಬಿಟ್ಟು ಕ್ಯಾರಿಯರಲ್ಲಿ ಪಾರ್ಸಲ್ ತಗೊಂಡೋಗ್ತಾರೆ.
ಹಾಂ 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 ಓಹೋ ಹೋ.
ಹಾಂ, ನಮ್ಮನ್ನ ಕೇಳ್ತಾರೆ, ಶ್ರೀನಿವಾಸ್ ಟಿಫನ್ ಆಯಿತಾ ನಿಮ್ಮದು ಅಂತಾರೆ.
ಹಾಂ
ಆಯ್ತು ಸರ್ ಅಂತ. ಇಲ್ಲೇ ಸರ್ ಈ ಥರ ಹರೀಶ್ ಅಂತ ಬರ್ತಾರೆ, ಗಾಡಿಯಲ್ಲಿ ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ
ಹೌದೇನ್ರಿ, ಫುಟ್ಪಾತು ಅಂದ್ಬಿಟ್ಟು ನಮ್ಗೆ ಬೇಜಾರು ರೀ, ಇಲ್ಲಾಂದರೆ ನಾವು ಕೂಡ ಅಲ್ಲೇ ಹೋಗ್ಬೋದು.
ಹಾಂ ಹಾಂ
ಅವೆಲ್ಲ ಏನಿಲ್ಲ ಸರ್, ಎಲ್ಲಿ ನಾವು ಶುದ್ಧವಾಗಿರ್ತದೋ ಅಲ್ಲಿ ನಾವು ಸ್ವೀಕರಿಸ್ಬೇಕಷ್ಟೇ, ಬೇರೆ ಇನ್ನೇ ಇಲ್ಲ.
ಹಾಂ ಹಾಂ ಕರೆಕ್ಟ್. ಓ ಹಾಂ ಹಾಂ ಹಾಂ
ಏನೊಂದು ಇರಲ್ಲ ಅಲ್ಲಿ. ಹೋಟ್ಲಿಗೆ ಹೋದರೆ ರಾತ್ರಿ ಅನ್ನ ಬೆಳಗ್ಗೆಗೆ ಮೊಸರನ್ನೆಲ್ಲ ಕೊಡ್ತಾರೆ, ಬಿಸಾಕಲ್ಲ ಅವರು.
ಹೌದು, ಕರೆಕ್ಟ್.
ಅಥವಾ ಬಿಸಿಬೇಳೆ ಭಾತ್ಗೆ ಹಾಕ್ತಾರೆ, ನಿಜ ತಾನೇ?
ಹೌದು, ನಿಜ ನಿಜ ನಿಜ.
ಬಿಸಾಕಲ್ಲ.
ಹೌದು.
ಇವ್ರದ್ದು ಹಂಗಲ್ಲ, ಇಲ್ಲೇ ತೊಳ್ಕೊಂಡು ಹೊರಟೋಗ್ತಾರೆ.
ಹಾಂ <laughs> ಓಕೆ ಓಕೆ ಓಕೆ.
ಏನೊಂದು ಇರೋದಿಲ್ಲ ನಾಳೆಗೆ. ಸಂಜೆ ಈಗ ನೋಡಿ ಆಗಲೇ ತೊಳಿತಾ ಇದ್ದಾರೆ.
ಹಾಂ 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 okay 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 right right.
ಹೀಗೆ use and throw ಇದ್ದಂಗೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. Plus ಕಷ್ಟಪಡ್ತಾರೆ, ಪ್ಲಸ್ ಅವರು ಅನುಕೂಲವಾಗಿ ಇದ್ದಾರೆ ಕೂಡ ಇದ್ದಾರೆ.
ಹಾಂ ಓಕೆ ಓಕೆ ಓಕೆ. ಹಾಂ ಹಾಂ
ಹೌದು, <laughs> ಸರಿ ಸರ್, ಬರಲಾ?
thank you sir, thank you sir.
ಆಯ್ತು.
ಸರ್, ನಿಮ್ದು ಇನ್ನೊಂದು ದೋಸೆ ಕ್ಯಾಂಪ್ ಇದೆ ಅಂದ್ರಲ್ಲ, ಅದು ಯಾರು ಮೇಂಟೈನ್ ಮಾಡ್ತಾರೆ ಆ್ಯಕ್ಚುಲಿ?
ಸರ್, ಅದು ಹುಡುಗರುಗಳು ಮೇಂಟೈನ್ ಮಾಡ್ತಾರೆ.
ಹುಡುಗರಲ್ಲ.
ಹ್ಞೂ
ಓಕೆ ಓಕೆ ರೈಟ್ ಸರ್. ಈ ಸೋಯಾ ರೈಸ್ ಅಂದರೆ ಏನು ಸರ್ ವಿಶೇಷ ಆ್ಯಕ್ಚುಲಿ ಸೋಯಾ ರೈಸ್ದು?
ಸರ್, ವಿಶೇಷ ಅಂದರೆ ಅದು ಸೋಯಾ ತರಿಸಿ ನಾವು ಸಪ್ರೇಟಾಗಿ ಸ್ಪೆಷಲ್, ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು.
ಹಾಂ ಹಾಂ ಅದು ಹೆಲ್ತ್ಗೂ ಒಳ್ಳೇದು ಅಂತ ಕೇಳ್ಪಟ್ಟೆ. ಹಾಂ
ಆಮೇಲೆ ನಿಮ್ಗೆ ಏನಂದರೆ ನಿಮಗೆ ಮಟನ್ ಫೀಲ್ ಬರುತ್ತೆ, ಅದು ಒರಿಜಿನಲ್ ಹಾಕ್ತೀವಿ.
ಹಾಂ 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 ಓಕೆ
ತುಂಬ ಏಜ್ ಆಗಿರೋರೆಲ್ಲ ಜಾಸ್ತಿ ಜನ ಬರ್ತಾರೆ.
okay okay right sir.
ಹ್ಞೂ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ.
ಓಕೆ ಓಕೆ ಸೊ ಇದೆಲ್ಲ ನೀವು ಮನೆಯಲ್ಲಿ ರೆಡಿ ಮಾಡ್ಕೊಂಡು ಇಲ್ಲಿ ಬಂದುಬಿಡ್ತೀರಾ?
ಇಲ್ಲ ಸರ್, ನಮ್ಮ ಗೋಡನ್ ಮಾಡಿದ್ವಿ, Hotel ಇದೆಯಲ್ಲ, ಹೋಟ್ಲು ಪಕ್ಕದಲ್ಲೇ ಗೋಡನ್ ಇದೆ, ಗೋಡನಲ್ಲಿ ರೆಡಿ ಮಾಡ್ಕೊಂಡು
Godown. ಓಕೆ okay okay right sir. So ಇದು ಟೈಮಿಂಗ್ಸ್ ಏನು ಸರ್ ನಿಮ್ಮದು?
ಸರ್ ಬೆಳಿಗ್ಗೆ ಏಳುವರೆಯಿಂದ ಹತ್ತುವರೆ ಕ್ಲೋಸ್ ಸರ್.
ಏಳುವರೆಯಿಂದ ಹತ್ತುವರೆ.
ಹತ್ತುವರೆ ಸರ್ ಅಷ್ಟೇ. ಹಾಂ, ಸಂಜೆ ಏನಿಲ್ಲ ಸರ್, ಬೆಳಿಗ್ಗೆ ಒಂದೇ ಟೈಮ್ ಅಷ್ಟೇ
ಓಕೆ, ಮತ್ತು ಸಂಜೆ ಮಧ್ಯಾಹ್ನ ಏನಾದ್ರು ಮಾಡ್ತೀರಾ? ಬೆಳಗ್ಗೆ ಒಂದೇ ಟೈಮ್. ಓಕೆ, ನಿಮ್ಮ ಈ ಹೋಟೆಲಿಗೆ ಬರ್ಬೇಕಂದ್ರೆ ಲ್ಯಾಂಡ್ ಮಾರ್ಕ್ ಏನು sir actually?
sir. Banashankari B D A complex main gate, McDonalds opposite sir.
Okay okay McDonalds opposite.
ಹೌದು,
Okay okay ಇದು ಓಕೆ, ಮೆಕ್ಡೊನಾಲ್ಡ್ಸ್ ಇಲ್ಲಿದೆ.
ಹಾಂ
ಸೊ ಅದ್ರ ಆಪೋಸಿಟ್ ಬಂದರೆ ನಿಮ್ಮ ಅಂಗಡಿಗೆ ಬರ್ಬೋದು.
ಬರ್ಬೋದು sir.
Okay okay right sir. So ಅಲ್ಲಿ ಒಬ್ಬರು ಅಕ್ಕ ಅಕ್ಕವ್ರು ಇದ್ದಲ್ಲ, ಅವ್ರು ಯಾರು ಸರ್ ಆ್ಯಕ್ಚುಲಿ?
ಮಿಸ್ಸಸ್ ಸರ್, ಮೋನಿಕಾ ಅಂತ ಸರ್.
ನಿಮ್ಮ ಮಿಸಸ್ ಅವರು.
ಹೌದು ಸರ್.
ಪರವಾಗಿಲ್ಲ ಸರ್, ಇಡೀ ಅಕ್ಕವರು ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ ತಮಗೆ.
ಇಲ್ಲ ಸರ್, ಈಗ ಹುಡುಗರು ಇದಿಲ್ವಲ್ಲ
ಸೊ ಬೇರೆ ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸರ್?
ಸರ್, ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಟೇಸ್ಟ್ಗೆ ಯಾವತ್ತೂ ನೀವು ಮಾರೇ ಹೋಗ್ಬೇಡಿ.
ಹ್ಞೂ ಹ್ಞೂ ಹಾಂ ಹಾಂ
ಯಾಕೆಂದರೆ ನಿಮ್ಮ ಹೆಲ್ತ್ ಇಂಪಾರ್ಟೆಂಟು. ಬರೀ ಟೇಸ್ಟ್ ಒಂದೇ ಅಲ್ಲ, ಕ್ವಾಲಿಟಿ ನೋಡಬೇಕು.
ಓಕೆ.
ಬರೀ ಟೇಸ್ಟಲ್ಲೇ ಕ್ವಾಲಿಟಿ ಬರೋಲ್ಲ.
ಹಾಂ
ಏನಂದರೆ ಈಗ ಈ ಕೆಮಿಕಲ್ ಆಗಿರ್ಬೋದು, ಟೇಸ್ಟಿಂಗ್ ಪೌಡರ್ ಆಗಿರ್ಬೋದು, ಇಲ್ಲ ಜಾಸ್ತಿ ಸೋಡಾ ಆಗಿರ್ಬೋದು, ಅದಕ್ಕೆಲ್ಲ ಜಾಸ್ತಿ ಹಾಕಿದಷ್ಟು ಟೇಸ್ಟ್ಗಳು ಜಾಸ್ತಿ ಬರ್ತದೆ.
ಹಾಂ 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 ಹಾಂ
ಒರ್ಜಿನಾಲಿಟಿ ನೋಡಬೇಕು. ಏನು ನಿಮ್ಮ ಮನೇಲಿ ಏನು ಮಾಡ್ತೀರಿ, ಇಲ್ಲಿ ಏನಿದೆ, ಇಲ್ಲಿ ಯಾಕೆ ಹಿಂಗಿದೆ, ನೀವೆಲ್ಲೇ ತಿನ್ನಿ.
ಹ್ಞೂ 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 ಹ್ಞೂ
ಒಂದು ಸತಿ ಆರೋಗ್ಯ ಒಬ್ಬ ಮನುಷ್ಯಂದು ಹೋಯ್ತು ಅಂದರೆ ಅದನ್ನು ರೆಡಿ ಮಾಡ್ಕೊಳ್ಳೋದು ಭಾರಿ ಕಷ್ಟ ಸರ್.
ಹೌದು, ಕರೆಕ್ಟ್
ನಾನು ಹೇಳೋದೇನು ಅಂದರೆ, ಅವ್ರ ಆರೋಗ್ಯ ತಂದು ನಮ್ಮ ಕೈಲಿ ಕೊಡ್ತಾರೆ.
ಕರೆಕ್ಟ್
ನಾವು ಹೋಟ್ಲರಾದರೂ ನಾವು ಅದನ್ನು ಕಾಪಾಡಬೇಕು. ದೇವ್ರ ಮೆಚ್ಚೋ ಕೆಲಸ ಅಂತ ಮಾಡಬೇಕು.
ಕರೆಕ್ಟ್.
ಜನಗಳ ಮೆಚ್ಚಂಗೆ ಯಾವತ್ತೂ ಮಾಡೋಕ್ಕಾಗಲ್ಲ.
ಹ್ಞೂ
ನಮ್ಮ ಮನಸಾಕ್ಷಿ ಅನ್ನೋ ಒಂದು ಇರುತ್ತಲ್ಲ, ಅದು ಮೆಚ್ಚೋ ಕೆಲಸ ಮಾಡಬೇಕು.
ಕ ಓಕೆ.
ದುಡ್ಡು ಯಾವಾಗ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಬಟ್ಟು ನಮ್ಮ ನಂಬಿ ಬರ್ತಾರಲ್ಲ, ಅವ್ರ ಆರೋಗ್ಯ ನಾವು ಉಳಿಸ್ಬೇಕು ಸರ್.
ಹಾಂ ಹಾಂ ರೈಟ್ ಸರ್, ರೈಟ್.
ಆಯ್ತಾ? ಹತ್ತು ರೂಪಾಯಿ ಜಾಸ್ತಿ ತೊಗೊಳ್ಳಿ, ಕೊಡ್ತಾರೆ ಜನ, ಕೈ ತುಂಬ ಕೊಡ್ತಾರೆ.
ಹಾಂ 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 ಓಕೆ, Right right.
ಆ ಆರೋಗ್ಯನ ನಾವು ಉಳಿಸ್ಬೇಕು, ಅದು important sir. Okay, ಅದು ಇಂಪಾರ್ಟೆಂಟ್.
ಹಾಂ ಹಾಂ ಹಾಂ
ಎರಡನೇದು ಏನಪ್ಪ ಅಂದರೆ, ನಮಗೆ ತುಂಬ ಪ್ರೋತ್ಸಾಹ ಕೊಡ್ಕೊಂಬಂದವ್ರೆ ಇಪ್ಪತ್ತ್ಮೂರು ವರ್ಷದಿಂದ ಜನ.
ಓಕೆ. ಹ್ಞೂ ಹ್ಞೂ
ಇವತ್ತು ನನಗೆ ಕಣ್ಣು ಗೊತ್ಕೊಳ್ಳೋಷ್ಟು ಕೊಟ್ಟವ್ರೆಲ್ಲ.
ಓಕೆ ಓಕೆ.
ತುಂಬ ಚೆನ್ನಾಗಿದ್ದೀನಿ ಸರ್. ಓಡಾಡೋ ಕಾರ್ ಇದೆ, ಎಲ್ಲ ಇದೆ, ಎಲ್ಲ ಕೊಟ್ಟವ್ರೆ, ಎಲ್ಲ ಇದೆ, ಚೆನ್ನಾಗಿದ್ದೀನಿ.
ಹ್ಞೂ ಹ್ಞೂ
ಬಟ್ ಏನಪ್ಪ ಅಂದರೆ, ನಾನು ಎಲ್ಲ ನಮ್ಮ ಹೋಟ್ಲು ಸ್ನೇಹಿತರಿಗೆ ಹೇಳೋದು ನಾನು ಇಷ್ಟೇ, ಏನಂದರೆ ಆದಷ್ಟು ನಾವು ಜನಗಳ ಆರೋಗ್ಯನ ಕಾಪಾಡಬೇಕು.
ಹಾಂ. ಓಕೆ ಓಕೆ
ನಮ್ಮ ಬಿಸ್ನೆಸ್ ಜೊತೆಗೆ ಆ ಅವ್ರ ಆರೋಗ್ಯನ ಕಾಪಾಡುವಂಥ ಕೆಲಸ ನಾವು ಮಾಡಬೇಕು ನಾವು ಮಾಡ್ಬೇಕು.
ರೈಟ್ ಸರ್.
ಈಗ ನಮ್ಮ ದೇಶ ಕಾಯಕ್ಕೆ ಮಿಲ್ಟ್ರಿಯವ್ರು ಹೆಂಗೆ ಮಾಡ್ತಾವ್ರೆ ಈಗ ಅಲ್ಲಿ ಸೈನಿಕರು, ಆ ಥರ ನಾವು ಆರೋಗ್ಯನ ನಮ್ಮ ಹೋಟ್ಲಲ್ಲೇ ಕಾಪಾಡಬೇಕು.
ಹೌದು ಹೌದು ಹಾಂ
ಬೇರೆ ಎಲ್ಲೂ ನೀವು ಕಾಪಾಡೋಕ್ಕಾಗಲ್ಲ, ಹೋಟ್ಲಲ್ಲೇ ಕಾಪಾಡಬೇಕು.
Correct correct ನಿಜ ನಿಜ ಕರೆಕ್ಟ್
ನಾವು ಕೊಡುವಂಥ ಆಹಾರದಲ್ಲಿ ಆದಷ್ಟು ಗುಣಮಟ್ಟ ಕಾಪಾಡಬೇಕು.
ರೈಟ್ ಸರ್.
ನೀವು ಕ್ವಾಂಟಿಟಿ ಕಡಿಮೆ ಕೊಡಿ, ರೇಟ್ ಜಾಸ್ತಿ ಮಾಡಿ, ಸಪ್ರೇಟು.
ಹಾಂ ಹಾಂ
ಆದಷ್ಟು ಜನಗಳ ಆರೋಗ್ಯ ಕಾಪಾಡುವಂಥ ಕೆಲಸನ ನಾವೇ ಮಾಡಬೇಕು, ನಾವೇ ಮಾಡಬೇಕು.
ಕರೆಕ್ಟ್ ಹಾಂ ರೈಟ್ ಓಕೆ ಹಾಂ
ಅದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ. ಮುಂದಿನ ಪೀಳಿಗೆಗೆ ನಾವು ಏನು ಕೊಡ್ತೀವಿ ಇವತ್ತು ಹುಡುಗರೆ, ಏಕೆಂದರೆ ಈಗ ನಾವು ಬರೀ ನಮ್ಮ ದುಡ್ಡು ನೋಡೋದೇ ಇಲ್ಲ, ಅದನ್ನು ಉಳಿಸ್ಬೇಕು ಸರ್.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಓಕೆ.
ಏನು ನಾವು ಅದನ್ನು ಉಳಿಸ್ಬೇಕು.
ತುಂಬ ಅದ್ಭುತವಾದ ಒಂದು. ನಾನು ಆ್ಯಕ್ಚುಲಿ ಇಷ್ಟು ವೀಡಿಯೋಗಳು ಮಾಡಿದ್ದೀನಿ, ಈ ಥರ ವರ್ಡ್ಸ್ನ ಯಾರೂ ಹೇಳಿರಲಿಲ್ಲ.
ಹಾಂ, ಇಲ್ಲ ಸರ್, ಖಂಡಿತ ಸರ್.
ಇಲ್ಲ ನಿಜವಾಗ್ಲೂ.
ನಾವೇನು ಗೊತ್ತಾ ಸರ್, ಇವತ್ತಿನವರೆಗೂ ನಾನು ಯಾವತ್ತೂ ದುಡ್ಡಿಗೆ ಆಸೆ ಪಟ್ಟನೇ ಅಲ್ಲ.
ಹಾಂ ಹಾಂ ಹಾಂ
ಇಲ್ಲಾಂದ್ರೆ ಇನ್ನೂ ಯಾವುದೋ ಲೆವೆಲ್ಗೆ ದೇವ್ರು ಚೆನ್ನಾಗಿಟ್ಟು ಸಾಕು ಇರೋದ್ರಲ್ಲಿ ತೃಪ್ತಿಯಾಗಿ ನಮಗೆ ಡೈಲಿ ಒಂದು ಮುನ್ನೂರು ನಾನ್ನೂರು ಜನ ಬರ್ತಾರೆ.
ಓಕೆ ಹಾಂ ಹ್ಞೂ ಹ್ಞೂ
ಅವ್ರ ಆರೋಗ್ಯನ ಕಾಪಾಡ್ತೀವಿ ಅನ್ನೋ ಒಂದು ದೊಡ್ಡ ಹೆಮ್ಮೆ ಮತ್ತು ಖುಷಿ ಇದೆ ಸರ್ ನನಗೆ. ಇದೊಂದು ಖಂಡಿತ ಸರ್.
ರೈಟ್ ರೈಟ್ ಓಕೆ
ಹ್ಞೂ, ಯಾಕೆಂದರೆ ಇದು ನನಗೆ ಭಾರಿ ಖುಷಿ ಕೊಡ್ತಾನೆ ನನಗೆ.
ಓಕೆ ರೈಟ್
ಹ್ಞೂ, ಇವತ್ತು ನನಗೆ ಸ್ಟಾರ್ ಹೋಟ್ಲು ಮಾಡುವಷ್ಟು ದೇವರು ಶಕ್ತಿ ಕೊಟ್ಟವನು, ಇದೇ ಜಾಗದಿಂದ ಕೊಟ್ಟವನೆ.
ಹಾಂ
ಬಟ್ ಆದರೂ ನಮ್ಗೆ ಏನು ಗೊತ್ತಾ, ಸಾಕು ಡೈಲಿ ಮುನ್ನೂರು ಜನ ನಾನ್ನೂರು ಜನ ಮಾತಾಡ್ತೀನಿ ಆಯ್ತಾ, ತೃಪ್ತಿ ಇದೆ sir.
ಹೌದು. Right sir, right okay. Thank you so much sir. ಹೀಗೆ ನಿಮ್ಮ ಅನ್ನ ಸೇವೆ ಮುಂದುವರಿಲಿ.
ಖಂಡಿತ ಸರ್, ಖಂಡಿತ
ಸೊ ಡೆಫಿನೆಟ್ಲಿ ನಿಮ್ಮ ಥರ ಮನಸ್ಥಿತಿ ಎಲ್ಲ ಹೋಟೆಲ್ ಅವ್ರಿಗೂ ಬರಲಿ ಅನ್ನೋದು.
ಬರಬೇಕು ಸರ್ ಅದು. ಯಾಕೆ ಗೊತ್ತಾ, ಈಗ ನಮ್ಮ ದೇಶ ಹೆಂಗೆ ಸೈನಿಕರು ಕಾಯ್ತಾರೋ ನಮ್ಮ ಜನಗಳ ಆರೋಗ್ಯ ನಾವೇ ಕಾಯ್ಬೇಕು.
ಹಾಂ ಹ್ಞೂ ಕರೆಕ್ಟ್ ಓಕೆ ಹಾಂ ರೈಟ್ ಸರ್, ರೈಟ್ ನಿಜ.
ಖಂಡಿತ ಸರ್. ಯಾಕೆ ಗೊತ್ತಾ, ನಮ್ಮನ್ನು ನಂಬ್ಕೊಂಡು ಅವ್ರ ಆರೋಗ್ಯ ನಮ್ಮ ಕೈಲಿ ತಂದು ಕೊಡ್ತಾರೆ. ನಾವೇನು ಕೊಟ್ಟರು ತಿನ್ಕೊಂಡು ಹೋಗ್ತಾರೆ. ದೇವ್ರ ಮೆಚ್ಚುವಂಥದ್ದನ್ನು, ಜನ ಮೆಚ್ಚುವಂಥದ್ದನ್ನು ನಾವು ಮಾಡಲೇಬೇಕು.
Right okay. Thank you so much sir. Thank you thank you.
Thank you sir, thank you sir.
ನೋಡಿರಲ್ಲ ಶ್ರೀಹರಿ ಟಿಫನ್ಸಲ್ಲಿ ಹೇಗಿದೆ ಟಿಫನ್ ಅಂತ. ನಿಜವಾಗ್ಲೂ ಇವ್ರು ಹೇಳಿದ ಕೇಳಿದ್ರೆ ಭಾಳ ಆಶ್ಚರ್ಯ ಆಗುತ್ತೆ. ಇಲ್ಲಿ ಡಾಕ್ಟರ್ಸ್ ತಿಂತಾರೆ, ಅಡ್ವೊಕೇಟ್ಸ್ ತಿಂತಾರೆ, ಎಲ್ಲ ಅಫಿಷಿಯಲ್ಸು ತಿಂತಾರೆ. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಇವರು ಜನಗಳ ಆರೋಗ್ಯದ ಬಗ್ಗೆ ಇಟ್ಟಂಥ ಕಾಳಜಿ. ನಿಜವಾಗ್ಲೂ ಇಷ್ಟು ವೀಡಿಯೋಗಳು ನಾನು ಮಾಡಿದ್ದೀನಿ, ಬಟ್ ಇವ್ರು ನೋಡಿ ಭಾಳ ಇಂಪ್ರೆಸ್ ಆಗಿ ಅನ್ನಿಸ್ತು ನನಗೆ. ಸೊ ನೀವು ಕೂಡ ಬನ್ನಿ, ನಿಜವಾಗ್ಲೂ ಇಲ್ಲಿ ಟಿಫನ್ ಚೆನ್ನಾಗಿದೆ. ಕುಟುಂಬ ಸಮೇತ ಟಿಫನ್ ಮಾಡ್ಬೋದು. ಒಂದೇ ಒಂದು ಫುಟ್ಪಾತ್ ಅಂತ ಅನ್ಸ್ಬೋದು, ಬಟ್ ತುಂಬ ಹೈಜಿನಿಕ್ ಆಗಿದೆ ಫುಡ್ಡು. ಬಂದು ಟೇಸ್ಟ್ ಮಾಡಿ ನಿಮ್ಮ ಕಮೆಂಟ್ನ ನಮ್ಮ ಒಪಿನಿಯನ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವೀಡಿಯೋಗಳನ್ನು ನೋಡ್ತಾ ಇರಿ Suri Sante channel. Thank you so much.